Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಮನೇಲಿ ವೀಳ್ಯದೆಲೆ ಇದ್ದೇ ಇರುತ್ತೆ ಅಲ್ವಾ ಎಲ್ಲರೂ ಮನೇಲೂ. ಅಕಸ್ಮಾತ್ ಜಾಸ್ತಿ ಫಂಕ್ಷನ್ಗೆ ಏನಾರು ತಂದಾಗ ಉಳಿದಿದ್ರೆ ಅದನ್ನು ಒಂದು ಕವರ್ಗೆ ಹಾಕಿ ಸ್ಟೋರ್ ಮಾಡಿಡಿ, ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ನೀರಿದ್ರೆ ಒರೆಸ್ಬಿಟ್ಟಿಡಿ, ನೀರು ಜೊತೆಲೇ ಇಟ್ಟರೆ ಅದು ಹಾಳಾಗ್ಬಿಡುತ್ತೆ. ಒರೆಸಿ ಹೀಗೆ ಕವರಲ್ಲಿ ನಾವಿಟ್ಟರೆ ಫ್ರಿಜ್ಜಲ್ಲಿ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಮನೇಲಿ ನೀವು ಯಾವ ಕೊಬ್ಬರಿ ಎಣ್ಣೆ ಯಾವ ಎಣ್ಣೆ ಉಪಯೋಗಿಸ್ತೀರಾ ನೀವು ಹೇರ್ಗೆ ಅದು ತಗೊಳ್ಳಿ. ನಾನು ಪ್ಯಾರಾಚೂಟ್ನೇ ತೊಗೊಂಡಿದ್ದೀನಿ. ಸ್ವಲ್ಪ ಅದನ್ನು ತೊಗೊಂಡು ವೀಳ್ಯದೆಲೆನ ಸಣ್ಣದಾಗಿ ಪೀಸ್ ಪೀಸ್ ಮಾಡಿ ಅದರೊಳಗಡೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣನ ಹಾಕ್ಕೊಳ್ಳಿ. ಯಾಕಂದರೆ ಸಾಮಾನ್ಯವಾಗಿ ಈಗೆಲ್ಲ ಕೈ ನೋವು, ಕೀಲು ಕೀಲುಗಳೇ ನೋವು ಬರುತ್ತೆ, ಮತ್ತು ಮಂಡಿ ನೋವೆಲ್ಲ ಬರುತ್ತೆ ಅಂತ ಹೇಳ್ತಾ ಇರ್ತಾರಲ್ವ. ಈ ರೀತಿ ನಾವು ಮನೆಮದ್ದನ್ನು ಮಾಡಿಕೊಂಡು ನೈಟು ಹಚ್ಕೊಂಡು ಮನ್ಗೋದ್ರಿಂದ ಯಾ ನೋವು ನಿವಾರಣೆ ಆಗುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ದಿನ ಮಾಡೋದ್ರಿಂದ ಕ್ರಮೇಣ ಗತಿಯಲ್ಲಿ ನೋವು ಕಡಿಮೆ ಆಗುತ್ತೆ, ಮತ್ತು ಚೆನ್ನಾಗೂ ನಿದ್ದೆ ಬರುತ್ತೆ, ಪೇಯ್ನ್ ಕಮ್ಮಿ ಆಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ನಾವು ಸ್ಟೌವಲ್ಲಿ ಅದನ್ನು ಬಿಸಿ ಮಾಡಬೇಕು. ಬಿಸಿ ಮಾಡಾದಮೇಲೆ ಆ ಎಲೆ ಎಲ್ಲನೂ ಕೂಡ ನೀಟಾಗಿ ಬೇರೆ ಸೈಡ್ ಮಾಡಿಬಿಟ್ಟು ಅದನ್ನು ಒಂದು ಯಾವ್ದಾದ್ರು ಬಾಟಲ್ಗೆ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಬಾಟಲ್ಗೆ ಹಾಕೋತಾ ಇಲ್ಲ, ಇದನ್ನು ಒಂದು ಲೋಟಕ್ಕೆ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಂಡು ಇಟ್ಕೋತೀನಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಮಂಡಿ ನೋವು ಅಂತಾರೆ, ಡೈಲಿ ಈ ರೀತಿ ನೈಟು ಈ ರೀತಿ ಮಾಡಿ ಅವರು ಮಂಡಿಗೆ ಹಚ್ಕೋತಾರೆ, ನೋವು ಕಪ್ ಕಾಲಕ್ರಮೇಣ ಕಡಿಮೆ ಆಗ್ತಾ ಬರ್ತಾ ಇದೆ. ನೀವು ಕೂಡ ಮನೇಲಿ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ಈ ರೀತಿ ಜಾಯಿಂಟ್ ಪೇನ್ ಇದೆ, ಸ್ವಲ್ಪ ಸ್ವಲ್ಪ ನೋವು ಬರ್ತಾನೆ ಇರುತ್ತೆ. ನಾನು ಕೂಡ ನೈಟು ಈ ರೀತಿ ಹಚ್ಕೊಂಡು ಬೆಳಗ್ಗೆ ಎದ್ದು ಬಿ ಉಗುರು ಬೆಚ್ಚಗಿರೋ ನೀರಲ್ಲಿ ನಾನು ಕೈ ತೊಳ್ಕೊತೀನಿ. ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ನೋವು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಂಡು ಎಣ್ಣೆನ ಹಚ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟೊಂದು ಏನಾದ್ರು ಮಿಕ್ಕಿದರೆ ಅದನ್ನು ನೀವು ವೇಸ್ಟು ಅಂತ ಎಸೆಯೋಕ್ಕೆ ಹೋಗ್ಬೇಡಿ. ಸಾಮಾನ್ಯವಾಗಿ ನಾನು ಇಟ್ಟೇ ಇರ್ತೀನಿ. ನಿಮ್ಗೆ ಏನಾದ್ರು ಕೈ ಸುಟ್ಕೊಬಿಟ್ರೆ ತಕ್ಷಣ ತುಂಬ ನೋವಾಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ತಕ್ಷಣ ನಮಗೇನು ಸಿಗಲ್ಲ, ಅಡುಗೆ ಮನೇಲಿ ಇದಿರುತ್ತೆ, ಇದನ್ನು ಹಾಕ್ಕೊಳ್ಳಿ, ನೋವು ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ಇವಾಗ ನಾನು ಮ ಇದು ಮಾಡಿದ್ದೆ, ಅದನ್ನು ಎಣ್ಣೆನ ಬೆಚ್ಚಗೆ ಮಾಡ್ಕೊಂಡಿದ್ದೆ. ಅದನ್ನು ತೊಳೆಯೋಕ್ಕೆ ನಾನು ಯಾವುದೇ ರೀತಿ ಸೋಪನ್ನು ಉಪಯೋಗಿಸ್ತಾ ಇಲ್ಲ. ನೋಡಿ, ಅದ್ರ ಹಿಟ್ಟನ್ನೇ ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಚೂರು ಜಡ್ಡಿಲ್ದೇ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನು ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ, ಒಂದು ಚೂರು ನಾನು ಸೋಪನ್ನೇ ಯೂಸ್ ಮಾಡಿಲ್ಲ, ಈ ಇಡ್ಲಿ ಬ್ಯಾ ಹಿಟ್ಟನ್ನೇ ಹಾಕ್ಕೊಂಡು ಕ್ಲೀನ್ ಮಾಡ್ತಾ ಇರೋದು. ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ, ನೀವು ಕೂಡ ಇದನ್ನು ಎಸೆಯೋಕ್ಕೆ ಹೋಗ್ಬೇಡಿ, ಗಿಡಕ್ಕಾದರೂ ಹಾಕಿ ಈ ರೀತಿ ಉಪಯೋಗ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೇ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಿಮ್ಮ ಮನೆಗಳಲ್ಲಿ ಬಜ್ಜಿ, ಬೋಂಡ, ವಡೆ ಏನಾದ್ರು ಬೇಯಿಸಿದರೆ ಅದ್ರದ್ದು ಎಣ್ಣೆ ಹಾಗೆ ಉಳ್ಕೊಂಡಿರುತ್ತೆ. ಅಂಥ ಟೈಮಲ್ಲಿ ಶುಂಠಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಈ ರೀತಿ ಫ್ರೈ ಮಾಡಿ ತೆಗಿಯೋದ್ರಿಂದ ಅದ್ರದ್ದು ಸ್ಮೆಲ್ಲೆಲ್ಲ, ಬಜ್ಜಿ ಬೋಂಡು ಸ್ಮೆಲ್ಲೆಲ್ಲ ಹೋಗಿರುತ್ತೆ. ಮತ್ತು ಈ ರೀತಿ ನಾವು ಸೋರಿಸಿ ಮತ್ತು ಎಣ್ಣೆನ ರೀಯೂಸ್ ಮಾಡ್ಕೋಬೋದು. ಬೇಡ ಅಂದರೆ ನೀವು ದೋಸೆಗೆ ಅಥವಾ ಚಪಾತಿಗೆ ಇದನ್ನು ಉಪಯೋಗಿಸ್ಕೋಬೋದು. ಒಂಚೂರು ಕೂಡ ಗಲೀಜಿರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಟಿಪ್ಸ್ ಇಷ್ಟ ಆಗಿದ್ದರೆ ನೀವು ಕೂಡ ಫಾಲೋ ಮಾಡಿ. ಇವಾಗ ಬೇಸಿಗೆ ಆಗಿರೋದ್ರಿಂದ ಮಜ್ಜಿಗೆ ಮೊಸರು ಹುಳಿ ಬಂದ್ಬಿಡುತ್ತೆ. ಅಂಥ ಟೈಮಲ್ಲಿ ಕೊಬ್ಬರಿ ಅಥವಾ ಕಾಯಿ ಚೂರನ್ನ ಅದರೊಳಗಡೆ ಹಾಕಿ ಇಡೋದ್ರಿಂದ ಯಾವುದೇ ರೀತಿ ಹುಳಿ ಅಂಶ ಬರಲ್ಲ.
ನೆಕ್ಸ್ಟ್ ಏನಪ್ಪ ಅಂದರೆ ಒಂದು ತಟ್ಟೆಗೆ ನೀರನ್ನು ಹಾಕ್ಬಿಟ್ಟು ಈ ಕುಕ್ಕರ್ ಬೆರಟನ್ನು ಈ ರೀತಿ ಹಾಕಿಡಿ, ಅದು ಲೂಸ್ ಆಗಲ್ಲ, ತುಂಬ ಟೈಟಾಗಿ ನೀಟಾಗಿ. ಯಾರ್ಯಾರ ಮನೆ ಫ್ರಿಜ್ ಇರಲ್ಲ ಅದು ಅವ್ರಿಗೆ ಯೂಸ್ ಆಗುತ್ತೆ. ನೆಕ್ಸ್ಟು ನಿಮ್ಮ ಮನೆಗಳಲ್ಲಿ ನೆಂಟರುಗಳು ಯಾರು ಬಂದಾಗ ಸಡನ್ನಾಗಿ ಪಿಲ್ಲೋಗಳು ಇರಲ್ಲ, ಅಂಥ ಟೈಮಲ್ಲಿ ಪಿಲ್ಲೋ ಕವರ್ ಇದ್ದರೆ ಒಂದು ರಗ್ಗನ್ನು ಹಾಕ್ಬಿಟ್ಟು ಈ ರೀತಿ ರೆಡಿ ಮಾಡೋದ್ರಿಂದ ಪಿಲ್ಲೋಗಳು ರೆಡಿ ಆಗಿಬಿಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿ. Thank you.